ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ. ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾಬಂಧನ. ಈ ಚಿತ್ರಗೀತೆ ಟಿವಿಯಲ್ಲಿ ತೇಲಿ ಬರುತ್ತಿದ್ದರೆ ದೇಹದ ನರನಾಡಿಗಳಲ್ಲಿ ಸಹೋದರತ್ವ ಭಾವದ ಅನುಪಮತೆ ಮನಸ್ಸಿನಲ್ಲಿ ತುಂಬಿ ಹರಿಯುತ್ತದೆ. ಸೋದರನ ಬಾಳು ಸುಖ ಸಮೃದ್ಧಿ ನೆಮ್ಮದಿಯಿಂದ ಕೂಡಿರಲಿ ಎಂದು ಹಾರೈಸುವ ನೂಲ ಹುಣ್ಣಿಮೆಯ ರಕ್ಷಾಬಂಧನ ನಾಡಿನ ಹೆಣ್ಣು ಮಕ್ಕಳಿಗೆ ವಿಶೇಷ ಚೈತನ್ಯ ನೀಡಿತು. ತನ್ನ ಸಹೋದರರಿಗೆಲ್ಲ ರಕ್ಷಣೆಯ ಜವಾಬ್ದಾರಿಯ ದ್ಯೋತಕವಾದ ನೂಲು ಕಟ್ಟಲು ಸಂಭ್ರಮದಿಂದ ತವರಿಗೆ ತೆರಳಿದ ಸಡಗರ ಕಂಡುಬಂದರೆ, ಕೆಲವರು ತಮ್ಮ ಅಕ್ಕ ತಂಗಿಯರ ಮನೆಗೆ ತೆರಳಿ ರಕ್ಷಾ ಪ್ರತೀಕವಾದ ನೂಲನ್ನ ಕಟ್ಟಿಸಿಕೊಳ್ಳಲು ಹೋಗುತ್ತಿರುವ ದೃಶ್ಯ ಉತ್ಸಾಹ ಕಂಡುಬಂದಿತು. ಒಂದೇ ಮಾತಿನಲ್ಲಿ ಹೇಳಬೇಕೆಂದರೆ ಸಹೋದರ ಸಹೋದರಿಯರ ಸಂಬಂಧವನ್ನ ಮತ್ತಷ್ಟು ಗಟ್ಟಿಗೊಳಿಸಿತು ಈ ರಕ್ಷಾಬಂಧನ. ಹಣೆಗೆ ತಿಲಕವನ್ನಿಟ್ಟು ಆರತಿ ಬೆಳಗಿ ಬಲಗೈಗೆ ರಾಖಿ ಕಟ್ಟಿ ಚೆನ್ನಾಗಿರು ಎಂದು ಶುಭ ಹಾರೈಸಿ ಸಹೋದರಿಯರ ಕಣ್ಣಂಚಿನಲ್ಲಿ ಆ ಕ್ಷಣ ಹೊಸತೊಂದು ಕಾಂತಿ ಹೊಳೆಯಿತು. ತನ್ನ ಸಂತಸದ ಚಿಲುಮೆಯಾದ ಅಕ್ಕ ತಂಗಿಯರಿಗೆ ಇಷ್ಟವಾದ ಉಡುಗೊರೆ ನೀಡಿ ನಿನ್ನ ರಕ್ಷಣೆಗೆ ನೆರಳಾಗಿ ಸದಾ ಇರುತ್ತೇನೆ ಎಂದು ಸಹೋದರ ಅಭಯ ಕೂಡ ನೀಡಿದ್ದು ಕಂಡುಬಂದಿತು. ಒಟ್ಟಾರೆಯಾಗಿ ಭಾರತೀಯ ಸಂಸ್ಕೃತಿ ಪರಂಪರೆಯಲ್ಲಿ ತನ್ನದೇ ಆದ ಮಹತ್ವದ ಸ್ಥಾನ ಪಡೆದ ಈ ಹಬ್ಬ ಗುಜರಾತಿನಲ್ಲಿ ಪವಿತ್ರೋಪಣ ಎಂಬ ಹಬ್ಬ ಆಚರಿಸಿ ಶಿವನನ್ನು ಆರಾಧಿಸಿದರೆ, ಜಮ್ಮು ಕಾಶ್ಮೀರದಲ್ಲಿ ಗಾಳಿಪಟ ಹಬ್ಬ ಎಂದು ಮಹಾರಾಷ್ಟ್ರದ ಗೋವಾ ಕರಾವಳಿ ಪ್ರದೇಶದಲ್ಲಿ ಸಮುದ್ರವನ್ನು ಪೂಜಿಸಿ ಸಮುದ್ರಕ್ಕೆ ತೆಂಗಿನಕಾಯಿ ಎಸೆದ ನಂತರವೇ ರಕ್ಷಾಬಂಧನದ ರಾಖಿ ಹಬ್ಬ ಆಚರಿಸಿದ್ರು. ಒಟ್ಟಾರೆಯಾಗಿ ದೇಶದ ತುಂಬಾ ಆಯಾ ರಾಜ್ಯ ಜನಾಂಗದ ಸಂಪ್ರದಾಯಗಳಿಗೆ ತಕ್ಕಂತೆ ಆಚರಣೆಗಳು ಭಿನ್ನವಾಗಿದ್ದರೂ ಅವುಗಳ ಉದ್ದೇಶ ಮಾತ್ರ ಒಂದೇ, ಭ್ರಾತೃತ್ವವನ್ನ ಗಟ್ಟಿಗೊಳಿಸಿ ಪ್ರೀತಿ ವಾತ್ಸಲ್ಯಗಳನ್ನ ಹಂಚಿಕೊಂಡಿತ್ತು ಎಂದು ಹೇಳಬಹುದಾಗಿದೆ. Hanumantha Burli, bureau report, Satyam news Kannada.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.